ನಮಸ್ಕಾರ ವೀಕ್ಷಕರೇ, ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಏನು ಅಂತಂದರೆ, ನಿನ್ನೆ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ನಡೀತು, ಕಾಲೇಜ್ ಕಾರ್ಯಕ್ರಮ. ಅದರಲ್ಲಿ ಒಂದು ಆರ್ಕೆಸ್ಟ್ರಾ ನಡೆಸಿದ್ದಾರೆ. ಏನು ಸೋನು ನಿಗಮ್ ಅವ್ರನ್ನ ಕರೆಸಿ ಹಾಡು ಹೇಳ್ಸಿದ್ದಾರೆ. ಅಲ್ಲಿ ಹಾಡು ಹೇಳ್ಬೇಕಾದ್ರೆ ಬಂದು ಕರ್ನಾಟಕದಲ್ಲಿ ಸೋನು ನಿಗಮ್ ಅವರು ಹಾಡು ಹೇಳ್ತಾ ಅಲ್ಲಿ ಪ್ರೇಕ್ಷಕರು ಕನ್ನಡ ಹಾಡು ಹೇಳಿ ಅಂತ ಕೇಳಿದ್ದಾರೆ. ಈ ಕನ್ನಡ ಹಾಡು ಹೇಳಿ ಅಂತ ಕೇಳಿದ್ದಕ್ಕೆ ಅದು ಯಾವ ಮೂಡಲ್ಲಿದ್ನೋ ಮಹಾನ್ ಭಾವ,
यही कारण है पहलगाम में जो हुआ है ना, यही कारण है जो कर रहे हो जहाँ पे।
ಅಯೋಗ್ಯ ಅವನು ಸೋನು ನಿಗಮು. ಈ ಕನ್ನಡ ಕನ್ನಡ ಅಂದಿದ್ದಕ್ಕೆ ಪಹಲ್ಗಾಮಲ್ಲಿ ಆಗಿತ್ತು ಉಗ್ರರು ಇದು ದಾಳಿ ಆಗಿತ್ತು ನಾನೇ. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಕನ್ನಡ ಹಾಡು ಹೇಳೋದಕ್ಕೂ ಕನ್ನಡಿಗರ ಮೇಲೆ ದಾಳಿ ಆಗಿತ್ತು ಅಂತ ಹೇಳಿದಕ್ಕೂ ಏನು ಸಂಬಂಧ ಇದೆ? ಈ ಅಯೋಗ್ಯ ಈ ಥರ ಮಾತಾಡಿದ್ದಾನೆ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಇದ್ರು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಹೇಳಿದರು. ಮತ್ತು ಖ್ಯಾತ ಗಾಯಕ, ಇಡೀ ಇಂಡಿಯಾದಲ್ಲಿ ಖ್ಯಾತ ಗಾಯಕ SP Balasubrahmanyam ಅವರು ಆಂಧ್ರದಲ್ಲಿ ಇದ್ದು, ಆಂಧ್ರದಲ್ಲಿ ಹುಟ್ಟಿ ಬೆಳೆದು ನಮ್ಮ ಕನ್ನಡ ಹಾಡು ಸಾಕಷ್ಟು ಹಾಡಿದ್ದಾರೆ. ಮತ್ತು ಅಂಥ ಗಾಯಕರು ಕೂಡ ನಾವು ಮುಂದಿನ ಜನ್ಮ ಅಂತ ಇದ್ದರೆ ನಾನು ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಹೇಳಿದ್ದಾರೆ. ಇಂಥ ಗಾಯಕರ ಮಧ್ಯದಲ್ಲಿ ಇಂಥ ಅಯೋಗ್ಯ ನಮ್ಮ ಕನ್ನಡದ ಅನ್ನ ತಿಂದು ಈ ಕೆಟ್ಟಾಗಿ ಈ ಥರ ಕನ್ನಡಿಗರಿಗೆ ಅವಮಾನ ಮಾಡಿದ್ದಾನೆ. ಅಲ್ಲಿ ಪ್ರೇಕ್ಷಕರೇ ಅವನ್ನ ಹಿಡಿದು ಬಡಿದು ಹೊಡಿಬೇಕಿತ್ತು. ಆ ಮಟ್ಟಕ್ಕೆ ಆ ಪರಿಸ್ಥಿತಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಈಗ ಅದೇ ಅದ್ರ ಬಗ್ಗೆ ನಮ್ಮ ಕನ್ನಡ ಜನತೆ ಏನು ಹೇಳ್ತಾರೆ, ಕನ್ನಡ ಪರ ಸಂಘಟನೆಗಳು ಏನು ಹೇಳ್ತಾರೆ ಕೇಳೋಣ ಬನ್ನಿ ವೀಕ್ಷಕರೇ, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ಅವರ ಅನಿಸಿಕೆ ಏನಿದೆ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ನಮ್ಮ ಕರವೇ ಸಂಚಾಲಕರಾದಂಥ ಮಾರುತಿ ನಾಗಣ್ಣವರಿದ್ದಾರೆ. ಅಕಸ್ಮಾತ್ ಸಿಕ್ಕಿದ್ದಾರೆ, ಅವರು ವಿಷಯ ಗೊತ್ತೋ ಗೊತ್ತಿಲ್ವೋ ಕೇಳೋಣ, ಅವ್ರ ಬಗ್ಗೆ ಏನು ಹೇಳ್ತಾರೆ. ಮಾರುತಿ ಅವರೇ ನಮಸ್ಕಾರ. ನಿನ್ನೆ ಒಂದು ಕಾಲೇಜ್ ಕಾರ್ಯಕ್ರಮದಲ್ಲಿ ಸೋನು ನಿಗಮ್ ಅವರು ಕನ್ನಡ ಹಾಡು ಹೇಳಿ ಅಂತ ಹೇಳಿದ್ದಕ್ಕೆ ಹಿಂಗೆಲ್ಲ ಕೇಳಿದ್ಕೆ ಅಲ್ಲಿ ಪಹಲ್ಗಾಮಲ್ಲಿ ಒಂದು ದಾಳಿ ಆಗಿತ್ತು ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಏನಿವತ್ತು ಜನಪ್ರಿಯ ಗಾಯಕರಾದಂಥ ಸೋನು ನಿಗಮ್ ಅವರು ಮೊನ್ನೆ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಪ್ರೇಕ್ಷಕ ಒಬ್ಬ ಕನ್ನಡ ಹಾಡನ್ನು ಹಾಡಿ ಅಂತೇಳಿ ಒತ್ತಾಯ ಮಾಡಿದಾಗ ಭಯೋತ್ಪಾದಕರ ದಾಳಿಯ ಒಂದು ಕೂಗಿಗೆ ಅದನ್ನು ಹೋಲಿಕೆ ಮಾಡಿ ಮಾತಾಡ್ತಾರೆ. ಈ ಮೂಲಕ ಆಯೋಜಕರು ಮತ್ತು ಕನ್ನಡ ಚಿತ್ರರಂಗದ ಎಲ್ಲ ನಿರ್ಮಾಪಕ ವಲಯಕ್ಕೆ ಹೇಳೋದಿಷ್ಟೇ, ಸೋನು ನಿಗಮ್ ಇನ್ಯಾವುದೇ ಕಾರಣಕ್ಕೂ ಚಿತ್ರರಂಗದಲ್ಲಾಗಲಿ ಯಾವುದೇ ಖಾಸಗಿ ಕಾರ್ಯಕ್ರಮದಲ್ಲಾಗಲಿ ಹಾಡೋ ಹಾಗಿಲ್ಲ.
ಬಿಡು ಬಿಡು
ಆ ರೀತಿಯಾಗಿ ಏನಾದರೂ ಅವಕಾಶವನ್ನು ಮಾಡಿಕೊಟ್ರೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ಆ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಕ್ಕಂಥ ಆಯೋಜಕರು ಮತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿ ನೇರ ಹೊಣೆ ಆಗ್ತದೆ. ಸೋನು ನಿಗಮ್ ಅಂತ ಒಬ್ಬ ನೀಚ ಮನಸ್ಥಿತಿಯ ಗಾಯಕನ ಅವಶ್ಯಕತೆ ನಮಗಿಲ್ಲ. ಕರ್ನಾಟಕದಲ್ಲೇ ಪ್ರತಿಭಾನ್ವಿತ ಗಾಯಕರಿದ್ದಾರೆ. ಅವ್ರಿಗೆ ನೀವು ಚಿತ್ರರಂಗದಲ್ಲಿ ಅವಕಾಶ ಮಾಡಿಕೊಟ್ರೆ ಮತ್ತಷ್ಟು ಮುಗಿಲೆತ್ತರಕ್ಕೆ ಕನ್ನಡ ಚಿತ್ರೋದ್ಯಮವನ್ನು ಕೊಂಡೊಯ್ತಕ್ಕಂಥ ಎಲ್ಲ ಅವಕಾಶಗಳಿವೆ. ಹಾಗಾಗಿ ಸೋನು ನಿಗಮ್ಗೆ ಕನ್ನಡ ಚಿತ್ರರಂಗದಲ್ಲಾಗಲಿ ಯಾವುದೇ ಖಾಸಗಿ ಕಾರ್ಯಕ್ರಮಗಳಲ್ಲಾಗಲಿ ಅವಕಾಶವನ್ನು ಈ ಮೂಲಕ ಕೊಡಬಾರ್ದು ಅಂತ ಹೇಳಿ ನಾವು ಕನ್ನಡಿಗರಾಗಿ ಒತ್ತಾಯ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಸೋನು ನಿಗಮ್ ಈ ನಾಡಿಗೆ ಕಾಲಿಡೋ ಹಾಗಿಲ್ಲ. ಇಟ್ಟರೆ ಆಯೋಜಕರು ಮತ್ತು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ನೇರ ಹೊಣೆ ಆಗ್ತದೆ.
ಬನ್ನಿ ವೀಕ್ಷಕರೇ, ನಾವೀಗ ಕುಣಿಗಲ್ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಮಂಜುನಾಥ್ ಅವರಿದ್ದಾರೆ. ಅವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ ವೀಕ್ಷಕರೇ. ಮಂಜು ಅವ್ರೆ ನಮಸ್ಕಾರ.
ನಮಸ್ಕಾರ.
ಆರಾಮಿದ್ದೀರಾ?
ಆರಾಮಿದ್ದೀವಿ, ನೀವು ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ. ಏನೂ ಇಲ್ಲ, ಮೊನ್ನೆ ನಿನ್ನೆ ಒಂದು ಕಾಲೇಜ್ ಫಂಕ್ಷನ್ನಲ್ಲಿ ಸೋನು ನಿಗಮ್ ಅವರು ಒಬ್ಬರು ಕನ್ನಡ ಹಾಡು ಹೇಳಿ ನಿತ್ಯ ಒಂದು ಅವಹೇಳನಕಾರಿ ಟ್ವೀಟ್ ಮಾಡಿದ್ದಾರೆ, ಹೇಳಿದ್ದಾರೆ.
ಹೌದು. ಹೌದು.
ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ಅದ್ರ ಬಗ್ಗೆ ರಾಜ್ಯದಾದ್ಯಂತ ವ್ಯಾಪಕ ಚರ್ಚೆ ಆಗ್ತಾ ಇದೆ, ಅದನ್ನು ಕೇಳೋಣ ಅಂತ ಬಂದ್ವಿ. ನಿಮ್ಮ ಅನಿಸಿಕೆ ಏನಿದೆ ಇದ್ರ ಬಗ್ಗೆ ಹೇಳಿ.
ಏನು ಆ ಸೋನು ನಿಗಮನ್ನ ಈ ಕೂಡಲೇ ಕರ್ನಾಟಕದಿಂದ ಅವನ್ನ ಒದ್ದಿ ಓಡಿಸ್ಬೇಕು ಅಂತ ರಕ್ಷಣಾ ವೇದಿಕೆ ಆಗ್ರಹ ಮಾಡ್ತದೆ. ಮತ್ತೆ ಇದ್ರ ವಿರುದ್ಧ ಈಗಾಗಲೇ ನಮ್ಮ ರಕ್ಷಣಾ ವೇದಿಕೆ ಕೇಂದ್ರ ಕಚೇರಿಯಿಂದ ಆದೇಶನೂ ಬಂದೈತೆ. ಎಲ್ಲ ತವನ್ನೂ ಅವ್ರ ಕಾರ್ಯಕ್ರಮನ ರದ್ದು ಮಾಡಿಸ್ಬೇಕು, ಮತ್ತೆ ಅವನ ವಿರುದ್ಧ FIR ಆಗಬೇಕು. ಸ್ಟೇಷನ್ನಲ್ಲಿ ಅವ್ರಿಗೆ ಒಂದು FIR ಮಾಡಿಬಿಟ್ಟು ಅವ್ರನ್ನ ಕೂಡಲೇ ಬಂಧಿಸ್ಬೇಕು ಅಂತಲೂ ನಮ್ಮ ನಾರಾಯಣಗೌಡರು ಆಗ್ರಹ ಮಾಡಿದ್ದಾರೆ. ಆ ಸೋನು ನಿಗಮು ಆ ಕಾಶ್ಮೀರದಲ್ಲಿ ಒಂದು ಪಹಲ್ಗಾಮಲ್ಲಿ ಏನು ದುಷ್ಕೃತ್ಯ ನಡೀತೋ ಅದಕ್ಕೆ ಹೋಲಿಕೆ ಮಾಡಿ ಕನ್ನಡಿಗರನ್ನ ಅವಹೇಳನವಾಗಿ ಅವರು ತುಚ್ಛವಾಗಿ ಮಾತಾಡಿದ್ದಾರೆ. ಈ ಕೂಡಲೇ ಕರ್ನಾಟಕದಲ್ಲಿ ಬಂದು ಕನ್ನಡಿಗರ ಕ್ಷಮೆಯಾಚನೆ ಮಾಡಬೇಕು. ಇಲ್ಲ ಅಂತಂದ್ರೆ ಅವನದು ಯಾವ ಕಾರ್ಯಕ್ರಮನೂ ನಡೆಯಲ್ಲ. ಮತ್ತೆ ಅವನ್ನ ಈ ಕನ್ನಡ ಚಿತ್ರರಂಗದಲ್ಲಿ ಅವನ್ನ ಹಾಡನ್ನ ಯಾರೂ ಸುಧಾ ಆಡಿಸ್ಬಾರ್ದು ಅಂತ ಇಡೀ ಕನ್ನಡ ಚಿತ್ರರಂಗಕ್ಕೆ ಈ ರಕ್ಷಣಾ ವೇದಿಕೆ ಮೂಲಕ ಆಗ್ರಹ ಮಾಡ್ತೀವಿ.
ಬನ್ನಿ ವೀಕ್ಷಕರೇ, ನಾವಿವಾಗ ಕುಣಿಗಲ್ ತಾಲೂಕು ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದಂಥ ರಂಗಸ್ವಾಮಿ ಅವರಿದ್ದಾರೆ. ಅವರು ಆಲ್ರೆಡಿ ಪುರಸಭಾ ಸದಸ್ಯರಾಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ, ಬನ್ನಿ
ಸರ್. ನಿನ್ನೆ ಒಂದು ಸಮಸ್ಯೆ ಆಗಿದೆ, ನಮ್ಮ ಕರ್ನಾಟಕ ಜನತೆಗೆ ಒಂದು ಅವಮಾನ ಆಗಿದೆ. ಏನು ಅಂತಂದ್ರೆ ಸೋನು ನಿಗಮ್ ಅವರು ಕನ್ನಡದ ಬಗ್ಗೆ ಒಂದು ಕನ್ನಡ ಹಾಡು ಹೇಳಿ ನಿಂತಿಗೆ ಅವಮಾನ ಮಾಡಿದ್ದಾರೆ, ಪಹಲ್ಗಾಮ್ ಉಗ್ರರ ದಾಳಿ ಹೋಲಿಸಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಅದು ಕರ್ನಾಟಕದಲ್ಲಿ ಸೋನು ನಿಗಮ ಒಂದು ಶಾಲಾ ಕಾರ್ಯಕ್ರಮದಲ್ಲೋ ಮತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಪಟು ಬಂದು ಇಲ್ಲಿ ಮಾಡ್ತಾ ಇರ್ಬೇಕಂತ ಸಂದರ್ಭದಲ್ಲಿ ಕನ್ನಡ ನಾಡಿನ ಜನ ಕೇಳೋದು ಕರ್ತವ್ಯ. ಒಂದು ಹಾಡಾಡಿ ಚೆನ್ನಾಗಿ ನಿಮ್ಮ ಬಾಯಲ್ಲಿ ಚೆನ್ನಾಗಿ ಬರುತ್ತೆ ಅನ್ನೋದು ಒಂದು ಕೇಳೋದು ನಮ್ಮನ್ನ ಕರ್ತವ್ಯ. ಆದ್ರೆ ಅವ್ರಿಗೆ ಕನ್ನಡ ಈ ರಾಜ್ಯದಲ್ಲಿ ಕನ್ನಡ ಹಾಡೋದು ಗೊತ್ತೇ ಇಲ್ಲ ಅನ್ನಂಗಿದ್ರೆ ಅವ್ರು ಏನಾರ ಒಂದು ಹೇಳ್ಬೋದಾಗಿತ್ತು. ಅನೇಕ ಕನ್ನಡ ಸಿನಿಮಾಗಳಲ್ಲಿ ಅವ್ರಿಗೆ ನಮ್ಮ ಕರ್ನಾಟಕದಿಂದ ಹಾಡಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವ್ಯಕ್ತಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆ ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ, ಹಿಂದಿಯಲ್ಲಿ ಒಳ್ಳೆ ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ, ಅದು ಕನ್ನಡ ಭಾಷೆ ಒಳಗೆ ಆಡೋದಕ್ಕೆ ಅವ್ರಿಗೆ ಏನೋ ಒಂದು ಏನು ಅನ್ನಿಸ್ತಾ ಐತೆ ಮನುಷ್ಯನ್ಗೆ ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಹಿಂದಿಗಿಂತ ನಮ್ಮಲ್ಲಿ ಕನ್ನಡ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ ಅಂದ್ರೆ 7-8 ಜ್ಞಾನಪೀಠ ಪ್ರಶಸ್ತಿನ ನಾವು ತಗೊಂಡಿದ್ದೀವಿ. ಆದ್ರೆ ಹಿಂದಿ ಇಲ್ಲಿವರೆಗೂ ಹಿಂದಿ ಒಳಗೆ ಯಾರು ಅಷ್ಟು ಜ್ಞಾನಪೀಠ ಪ್ರಶಸ್ತಿ ತಗೊಂಡಿಲ್ಲ. ಸೋನು ನಿಗಮ್ ಅವ್ರಿಗೆ ಇದು ಅರ್ಥ ಆಗ್ಬೇಕು. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಂದು ಒಂದು ಹಾಡಾಡು ಅಂತ ಅಂತಂದಾಗ ನನಗೆ ಅದ್ರ ಬಗ್ಗೆ ಮೌನ ವಹಿಸಿದ್ರು ಒಂಥರ ಒಳ್ಳೇದಾಗೋದು. ಮೌನ ವಹಿಸ್ತಲೇ ಒಂದು ಅವರ ದುರನಡತೆನ ನಾವು ಖಂಡಿಸ್ತೀವಿ. ಈ ರಾಜ್ಯದಲ್ಲಿ ಯಾರೇ ನಿರ್ಮಾಪಕರು ನಿರ್ದೇಶಕರುಗಳು ಕನ್ನಡ ಸಿನಿಮಾ ತೆಗೆಯುವಂತ ಕಾಲದ ಸಂದರ್ಭದಲ್ಲಿ ಸೋನು ನಿಗಮನ ಕೈಲಿ ಯಾವ ಸಿನಿಮಾಕ್ಕೆ ಹಾಡು ಆಡಿಸ್ತಾರೆ ಆ ಸಿನಿಮಾನ ನಾವು ಬಹಿಷ್ಕರಿಸಕ್ಕೆ ಸಿದ್ಧಪಡಿಸ್ತೀವಿ. ರಾಜ್ಕುಮಾರ್ ಅಭಿಮಾನಿ ಸಂಘದಿಂದ ಇಂಥ ಒಂದು ಘಟನೆಯಲ್ಲಿ ನಡೆದಿರ್ತಕ್ಕಂಥ ಸೋನು ನಿಗಮದಲ್ಲಿ ಯಾವುದೇ ಚಿತ್ರದಲ್ಲಿ ಅವ್ರು ಹಾಡಾಡಿದ್ರೆ ಆ ಸಿನಿಮಾನ ನಾವು ಬಹಿಷ್ಕಾರ ಮಾಡ್ತೀವಿ. ಆ ಸಿನಿಮಾನ ಟಾಕೀಸ್ನಲ್ಲಿ ಮಾಡಕ್ ಹೋದ್ರೆ ಆ ಟಾಕೀಸ್ನಲ್ಲಿ ಗಲಾಟೆ ಮಾಡಿ ನಿಲ್ಲಿಸ್ತೀವಿ. ಈ ಸೋನು ನಿಗಮದ ದುರನಡತೆ ಬದಲಾವಣೆ ಆಗ್ಬೇಕು. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕನ್ನಡಿಗರ ಪರವಾಗಿ ಕ್ಷಮೆ ಬದಲು ಕೇಳಬೇಕು ಮನುಷ್ಯ. ಕ್ಷಮೆ ಕೇಳ್ದಲೇ ಹೊರತು ಯಾವುದೇ ರೀತಿ ಅವ್ರ ಬಗ್ಗೆ ಮಾತಾಡೋಕ್ಕೆ ಸೊಪ್ಪಾಕೋ ವಿಚಾರನೇ ಅಲ್ವೇ ಅಲ್ಲ. ಸೋನು ನಿಗಮ ಈ ರಾಜ್ಯ ನಮ್ಮ ರಾಷ್ಟ್ರದ ನಮ್ಮ ರಾಜ್ಯದಿಂದ ಮೊದಲು ಆಚೆ ಓಡಿಸ್ಬೇಕ ಮನುಷ್ಯನ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಇಂಥವ್ರಿಗೆ ಕರ್ನಾಟಕದಲ್ಲಿ ಯಾರೇ ನಿರ್ಮಾಪಕರು ಮುಂದಿನ ದಿನಗಳಲ್ಲಿ ಎಚ್ಚರ ವಹಿಸಿ ಇಂಥ ಅವಿವೇಕಿಗಳಿಗೆ ಕರ್ನಾಟಕದಲ್ಲಿ ಅವಕಾಶ ಕೊಡಬೇಡಿ, ಕನ್ನಡದಲ್ಲಿ ಆಡಕ್ಕೆ ಅವಕಾಶ ಕೊಡಬೇಡಿ. ಮಾತು ಮುಗಿಸಿ ನಮಸ್ಕಾರ.
ವೀಕ್ಷಕರೇ, ಇವಾಗ ನಾವು ನಮ್ಮ ಕುಣಿಗಲ್ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಅಧ್ಯಕ್ಷರಾದ ದಿನೇಶ್ ಅವರಿದ್ದಾರೆ. ಇದ್ರ ಬಗ್ಗೆ ಅವರೇನು ಹೇಳ್ತಾರೆ ಬನ್ನಿ ವೀಕ್ಷಕರೇ ಕೇಳೋಣ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ನಮಸ್ತೆ, ಮಹೇಶ್ ಬನ್ನಿ
ಏನಿಲ್ಲ, ಒಂದು ಸಬ್ಜೆಕ್ಟ್ ಇತ್ತು ನಿನ್ನೆ ವಿಷಯವಾಗಿ.
ಹೇಳಿ.
ಒಂದು ಸೋನು ನಿಗಮ್ ಅವರು ಒಂದು ಕಾಲೇಜ್ ಫಂಕ್ಷನ್ನಲ್ಲಿ ಹಾಡು ಹೇಳ್ತಾ ಇದ್ರು.
ಹೌದು,
ಅಲ್ಲೊಬ್ರು ಪ್ರೇಕ್ಷಕರು ಒಂದು ಕನ್ನಡ ಹಾಡು ಹಾಡಿ ಅಂತ ಕೇಳ್ತಾರೆ. ಹಿಂಗಂದಿದ್ದಕ್ಕೆ ನಿಮಗೆ ಪಹಲ್ಗಾಮ್ ಥರ ಆಗಿತ್ತು ಕನ್ನಡಿಗರಿಗೆ ಅಂತ ಒಂದು ಸಬ್ಜೆಕ್ಟ್ ಹೇಳಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಸರ್, ನಾವೇನು ಹೇಳ್ತೀರಾ ಅನ್ನೋದಕ್ಕಿಂತ ಮೊದಲು ಅಲ್ಲಿ ಪ್ರೋಗ್ರಾಮು ಆಯೋಜನೆ ಮಾಡಿದ್ರಲ್ಲ, ಈ ಪ್ರಕರಣ ಆದಮೇಲೂ ತಿರ್ಗಾ ಹಾಡು ಹೇಳಕ್ ಬಿಟ್ರಲ್ಲ, ಅವ್ರನ್ನ ನಾವು ಫಸ್ಟ್ ಬೈಬೇಕಾಗುತ್ತೆ. ತಕ್ಷಣ ಅವನ್ನ ಕಾರ್ಯಕ್ರಮ ನಿಲ್ಲಿಸಿ ಸ್ಟೇಜಿಂದ ಇಳಿಸಿ ಒದ್ದು ಓಡಿಸ್ಬೇಕಾಗಿತ್ತು ಇಲ್ಲಿಂದ. ಅದನ್ನು ಬಿಟ್ಟು ಅವನ್ನ ಕಾರ್ಯಕ್ರಮ ನಡೆದಾದ ಮೇಲೆ ಈ ವಿಡಿಯೋ ಗೊತ್ತಾದ ಮೇಲೆ ಕನ್ನಡಿಗರು ನಾವು ಕೇಳ್ತಾ ಇದ್ದೀವಿ. ಯಾಕೆ ಅಲ್ಲಿದ್ದವ್ರು ಯಾರು ಕನ್ನಡಿಗರು ಇರ್ಲಿಲ್ವಾ? ಪ್ರತಿಭಟನೆ ಅಲ್ಲೇ ಅದೇ ಜಾಗದಲ್ಲಿ ಮಾಡಿಬಿಟ್ಟು ಅವನ್ನ ವೇದಿಕೆಯಿಂದ ಇಳಿಸಿದ್ದಿದ್ರೆ ಅವನಿಗೆ ಕನ್ನಡಿಗರು ಪವರ್ ಏನು ಅಂತ ಗೊತ್ತಾಗೋದು, ಈಗಲೂ ಪವರ್ ಏನು ಅಂತ ಗೊತ್ತಾಗುತ್ತೆ. ನೋಡಿ, ವಿದ್ಯೆ ಜೊತೆ ವಿನಯ ಇದ್ರೆ ಮಾತ್ರ ಡಾಕ್ಟರ್ ರಾಜ್ಕುಮಾರ್ ಆಗೋಕ್ಕಾಗೋದು, SP Balasubrahmanyam ಆಗೋಕ್ಕಾಗೋದು. ಆ ಲೋಫರ್ಗೆ SP Balasubrahmanyam ಜೀವನ ಚರಿತ್ರೆಯನ್ನು ಓದಕ್ಕೆ ಹೇಳಿ, ಇಲ್ಲ ತಿಳ್ಕೊಳಕ್ಕೆ ಹೇಳಿ. ಕನ್ನಡದ ಬಗ್ಗೆ ಎಷ್ಟು ಆಸಕ್ತಿ ಇತ್ತು, ತೆಲುಗಿನಿಂದ ಬಂದಿದ್ದಂಥವ್ರು ಮುಂದಿನ ಜನ್ಮದಲ್ಲಿ ನಾನು ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತಂತ ಮಹನೀಯ ಅವರು. ಈ ಕಚ್ಚಡ ನನ್ನ ಮಕ್ಕಳು ದುಡ್ಡುಗೋಸ್ಕರ ಆಡೋರು, ಅವ್ರನ್ನೆಲ್ಲ ನೋಡಿ ಕಲಿಬೇಕು. ಯಾವುದು ಇವತ್ತು ಕನ್ನಡ ಚಿತ್ರರಂಗ ಬಹಳ ಅವಸಾನ ಸ್ಥಿತಿಯಲ್ಲಿದೆ. ಅಂಥ ಸಂದರ್ಭದಲ್ಲಿ ಇವ್ರು ನಮ್ಮ ಕನ್ನಡಿಗ ಚಿತ್ರರಂಗದವ್ರು ಯಾಕೆ ಅವ್ರನ್ನ ಹೋಗಿ ಬೇಡಬೇಕು? ನಮ್ಮಲ್ಲಿ ಇಲ್ವೇ? ನಮ್ಮಲ್ಲಿ ಎಂತೆಂಥ ಸಿಂಗರ್ಸ್ ಇದ್ದಾರೆ, ಎಂತೆಂಥ ಹಾಡುಗಾರರಿದ್ದಾರೆ, ಅವ್ರಿಗೆ ಚಾನ್ಸ್ ಕೊಡ್ಲಿ. ಏನು ಅವು ಹೋಗಿ ಅವ್ರ ಹತ್ರ ಕ್ಯೂ ನಿಂತ್ಕೊಂಡು ಅವ್ರು ಡೇಟ್ ತಗೊಂಡು ಮಾಡೋ ಅಂಥ ಅವಶ್ಯಕತೆ ಏನೈತೆ? ಆ ನಿಯತ್ತಿಲ್ಲದ ನಾಯಿಗಳವರೆಲ್ಲ, ಅಂಥವ್ರ ಹತ್ರ ನಾವು ಅಭಿಪ್ರಾಯ ಕೇಳೋದ್ಕಿಂತ ಸಂಪೂರ್ಣವಾಗಿ ಅವ್ರನ್ನ ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು. ಯಾವುದೇ ಹಾಡುಗಳನ್ನ ಆಡ್ಸೋಕೆ ಬಿಡಬಾರ್ದು, ಇಲ್ಲಿ ಯಾವುದೇ ಶೋ ಮಾಡೋಕೆ ಬಿಡಬಾರ್ದು. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
SP Balasubramanyam sir ಈ ಹೆಸರು ಕೇಳಿದ ತಕ್ಷಣ ಪ್ರತಿಯೊಬ್ಬ ಸಂಗೀತ ಪ್ರೇಮಿಗೂ, ಗಾಯಕನಾಗಲೇಬೇಕಂತಲ್ಲ, ಸಂಗೀತ ಕೇಳುವಂಥ ಮನಸ್ಸಿಗೆ ತುಂಬಾನೇ ಸಂತೋಷ ಆಗುವಂಥ ಒಂದು ಹೆಸರು. ಅಂಥ ಒಬ್ಬ ದೊಡ್ಡ ವ್ಯಕ್ತಿತ್ವದ ಬಗ್ಗೆ ಒಂದು ದೊಡ್ಡ ಕೆಲಸ ಮಾಡಿರುವಂಥದ್ದು ಈಗ ನನ್ನ ಕೈಲಿದೆ. SP Balasubrahmanyam ಬಾಲ್ಯದಿಂದ ಬಾಳಿದಷ್ಟೂ ದಿನಗಳ ಅಚ್ಚರಿಗಳು. SPB sir ಬಗ್ಗೆ ಏನ್ ಕ್ಯೂರಿಯಾಸಿಟಿ ಇರುತ್ತೆ, ಅವರ ಅಪರೂಪದ ಚಿತ್ರಗಳೇನಿದೆ, ಅವ್ರ ಬಗ್ಗೆ ತುಂಬಾ ದಿಗ್ಗಜರು, ಈ ಫೀಲ್ಡ್ನ ದಿಗ್ಗಜರು ಮಾತಾಡುವಂತಹ ಒಂದು ಪದಗಳೇನಿದೆ, ಅತ್ಯಮೂಲ್ಯವಾದ ಪದಗಳು, ಅಭಿಪ್ರಾಯಗಳು, ಅವೆಲ್ಲ ಇರುವಂತಹ ಒಂದು ಪುಸ್ತಕ. ಪ್ರಧಾನ ಸಂಪಾದಕರು ಡಾಕ್ಟರ್ ಭದ್ರಾವತಿ ರಾಮಾಚಾರ್ಯವರು, ಸಂಪಾದಕರು ಎಸ್ ತಾರಾನಾಥ್ ಭದ್ರಾವತಿಯವರು. ಇದರಲ್ಲಿ ನಂದು ಕೂಡ ಒಂದು ಪುಟ್ಟ ಒಂದು ಕವನದ ಮೂಲಕ ನಾನು ಶ್ರೀ SPB ಸರ್ಗೆ ಸಲ್ಲಿಸುವಂತಹ ಶ್ರದ್ಧಾಂಜಲಿ ಕೂಡ ಈ ಪುಸ್ತಕದಲ್ಲಿದೆ. ಸೊ ಈ ಪುಸ್ತಕನ ನೀವು ಕೂಡ ತಗೊಳ್ಳಿ. SPB sir ಬಗ್ಗೆ ಎಷ್ಟು ಗೌರವ ಇದೆ ಅಥವಾ ಇನ್ನಷ್ಟು ಅಚ್ಚರಿ ವಿಚಾರಗಳೇನಿದೆ ಈ ಪುಸ್ತಕದಲ್ಲಿ ನಿಮಗೆ ಸಿಗುತ್ತೆ. So go for it.